ಕೇಳುಗರೆ, ಈಗ ನಮ್ಮ ಜೊತೆಗಿದ್ದಾರೆ ಮಂಗಳೂರು ವಲಯದ ವಲಯ ಅರಣ್ಯಾಧಿಕಾರಿಗಳಾಗಿರುವಂತಹ ರಾಜೇಶ್ ಬಳಿಗಾರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Sir, ಇವತ್ತು ನಾವು ಪರಿಸರ ದಿನವನ್ನು ಆಚರಿಸ್ತಾ ಇದ್ದೇವೆ. ಈ ಪರಿಸರ ದಿನ ಇವತ್ತಿನ ಕಾಲದಲ್ಲಿ ಎಷ್ಟು ಮುಖ್ಯ ಆಗುತ್ತೆ, ಇದರ ಮಹತ್ವ ಏನು, ಇದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ನೀಡಿ ಸರ್.
ಪರಿಸರ ದಿನಾಚರಣೆ ನಾವು ಪ್ರತಿ ವರ್ಷವೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ವಿಶ್ವ ಪರಿಸರ ದಿನಾಚರಣೆ ಅಂತ ಜೂನ್ 5 ಪ್ರತಿ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಪರಿಸರದ ಬಗ್ಗೆ ಈಗ ಹೆಚ್ಚಿನ ಕಾಳಜಿ ಬರ್ತಾ ಇದೆ ಎಲ್ಲರಲ್ಲೂ ಕೂಡ. ಯಾಕೆ ಅಂದರೆ ನಾವು ಪ್ರತಿದಿನ ನೋಡ್ಬೋದು, ಪ್ರತಿ ವರ್ಷವೂ ಕೂಡ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ. ಅಂದರೆ ಟೆಂಪ್ರೇಚರ್ ಹೆಚ್ಚಿಗೆ ಆಗಿದೆ ಅನ್ನೋ ಒಂದು ಮಾಹಿತಿಗಳನ್ನ ನಾವು ನ್ಯೂಸ್ ಪೇಪರಲ್ಲೂ ಕೂಡ ನಾವು ನೋಡಿದ್ದೀವಿ. ಯಾಕೆ ಈ ಥರ ಒಂದು ವ್ಯವಸ್ಥೆ ಆಗ್ತಾ ಇದೆ ಅನ್ನೋದು ಕಾರಣ ಅಂದರೆ ನಾವೇ ಮಾನವರೇ ಕಾರಣ ಆಗಿದ್ದೀವಿ. ನಮ್ಮ ಒಂದು ಅತಿ ಆಸೆಗಳಾಗಿರ್ಬೋದು, ಅವೆಲ್ಲವನ್ನು ಈಡೇರಿಸೋ ಸಲುವಾಗಿ ನಮ್ಮಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೆಲಸಗಳು ಮಾಡೋದ್ರ ಮುಖಾಂತರ ನಾವು ಪರಿಸರಕ್ಕೆ ನಾಶ ಮಾಡ್ತಾ ಇದ್ದೀವಿ. ನಾವು ಸುಮಾರು ಪೇಪರ್ನಲ್ಲಿ ಕಳೆದ ವರ್ಷನೂ ನಾವು ನೋಡಿರ್ಬೋದು, ಅಮೆಜಾನ್ forest ಇಷ್ಟು ಹಾಳಾಯಿತು, ಅದು ಕಾಡ್ಗಿಚ್ಚಾಯಿತು ಅಂತ. 3-4 ಇಯರ್ಸ್ ಬ್ಯಾಕ್ ನಮ್ಮ ಬಂಡೀಪುರದಲ್ಲೂ ಕೂಡ ಅರಣ್ಯ ನಾಶ ಆಗಿದೆ. ಇದೆಲ್ಲ ಕಾರಣ ಯಾಕೆ ಆಗ್ತಾ ಇದೆ ಅಂತಂದರೆ ನಮ್ಮ ಒಂದು ಅತಿ ಆಸೆಗಳನ್ನು ಕಡಿಮೆ ಮಾಡ್ಕೋಬೇಕು. ನಾವಿರ್ತಕ್ಕಂಥ ವಾತಾವರಣದಲ್ಲಿ ಈಗ ಸದ್ಯದ ಪರಿಸ್ಥಿತಿನಲ್ಲಿ ನಾವೇನು ಮಾಡ್ಕೊಂಡು ಪರಿಸರದ ಜೊತೆಗೆ ಬದುಕುವ ಒಂದು ಹಾದಿಯನ್ನು ಕಂಡುಕೊಳ್ಬೇಕಾಗಿದೆ. ಹಾಗಾಗಿ ನಾವು ಪರಿಸರವನ್ನು ನಾಶ ಮಾಡದೆ ನಮ್ಮ ಎಲ್ಲ ಕಾರ್ಯಗಳನ್ನು ನಾವು ಭೂಮಿ ಮೇಲೆ ಮಾಡ್ಕೊಂಡು ಹೋಗಬೇಕಾಗಿದೆ. ಸೊ ಹಾಗಾಗಿ ಈ ಒಂದು ಪರಿಸರ ದಿನಾಚರಣೆ ಅತಿ ಹೆಚ್ಚು ಮಹತ್ವ ಪಡ್ಕೊಂಡಿದೆ ಈಗಿನ ದಿನಗಳಲ್ಲಿ. ಅರಣ್ಯ ಇಲಾಖೆಯವರಾಗಿ ನಾವೇನು ಹೇಳಬೇಕು ಅಂತಂದರೆ, ನಾವು ನೋಡಬೇಕು, ಪ್ರತಿ ವರ್ಷವೂ ಕೂಡ ನಮ್ಮ ನರ್ಸರಿಗಳಲ್ಲಿ ನಾವು ಗಿಡಗಳನ್ನು ಬೆಳೆಸ್ತಾ ಇದ್ದೀವಿ. ಸೊ ಎಲ್ಲ ಕಡೆ ಜನರು ಕೂಡ ಗಿಡಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ, ಎಲ್ಲ ಕಡೆ ನೆಡ್ತಾ ಇದ್ದಾರೆ. ವಿವಿಧ ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಅರಣ್ಯ ಇಲಾಖೆಯವರಾಗಿ ನಾವು ಅದನ್ನು ಸಪೋರ್ಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ಹೆಚ್ಚು ಹಸಿರು ಹೊದಿಕೆಯನ್ನು ಮಾಡಬೇಕು. ಕೇವಲ ಇಲಾಖೆಗಳು ಮಾತ್ರ ಅಥವಾ ಸರ್ಕಾರ ಮಾತ್ರ ಮಾಡ್ತಕ್ಕಂಥ ಇದು ಕೆಲಸಗಳಲ್ಲ. ಹಾಗಾಗಿ ಇದು ಸಾರ್ವಜನಿಕರ ಮುಖಾಂತರ, ಸಂಘ ಸಂಸ್ಥೆಗಳ ಮುಖಾಂತರ, ಗಿಡ ಮರಗಳನ್ನು ನೆಡೋದ್ರ ಮುಖಾಂತರ ನಾವು ಹಸಿರು ಹೊದಿಕೆಯನ್ನು ಮಾಡಬೇಕು ಅಂತ ಈ ಒಂದು ಸರ್ಕಾರದಿಂದ ಮಾಡ್ತಾ ಇದ್ದೀವಿ. ಹಾಗೆ ಅರಣ್ಯ ಇಲಾಖೆಯವರು ಕೂಡ ನರ್ಸರಿಗಳಲ್ಲಿ ಗಿಡಗಳನ್ನು ಬೆಳೆಸಿ ಪ್ರತಿ ವರ್ಷ ಕೂಡ ಜೂನ್ 1ನೇ ತಾರೀಕಿನಿಂದ ಆಗಸ್ಟ್ 30ನೇ ತಾರೀಕುವರೆಗೂ 3 ತಿಂಗಳವರೆಗೂ ಕೂಡ ನಾವು ಕೊಡ್ತಾ ಇದ್ದೀವಿ ಗಿಡಗಳನ್ನು. ಈಗ ಮಳೆನೂ ಕೂಡ ಸ್ವಲ್ಪ ಆಗಿದೆ, ಆದ್ದರಿಂದ ಗಿಡ ಮರಗಳನ್ನು ನೆಡ್ತಾ ಇದ್ದಾರೆ. ಸೊ ಈ ಮುಖಾಂತರ ನಾವು ಪರಿಸರ ದಿನಾಚರಣೆ ಇದೆ, ಅದನ್ನು ಆಚರಣೆ ಮಾಡೋದ್ರ ಮುಖಾಂತರ ಎಲ್ಲರೂ ಕೂಡ ಈ ಒಂದು ಪರಿಸರ ದಿನಾಚರಣೆಗೆ ಒಂದು ಮಹತ್ವ ತಂದು ಕೊಡಬೇಕು. ಕೇವಲ ನಾವು ಗಿಡ ನೆಡೋದು ಮಾತ್ರ ಅಲ್ಲ, ಅದನ್ನು ಪೋಷಣೆ ಮಾಡಿ ಮುಂದಿನ ಒಂದು ಜನರೇಷನ್ಗೆ ಬಿಟ್ಕೊಡ್ಬೇಕಾಗಿದೆ.
ಈಗ ಈ ವರ್ಷದ ಒಂದು ಧ್ಯೇಯವಾಕ್ಯವನ್ನು ಗಮನಿಸಿದರೆ ಅದು ಪ್ಲಾಸ್ಟಿಕ್ ಬಗ್ಗೆ ಕೇಂದ್ರೀಕರಿಸಿರುವಂತಹದ್ದು ಈ ಬಾರಿಯ ವಿಶ್ವ ಪರಿಸರ ದಿನ. ಈ ಪ್ಲಾಸ್ಟಿಕ್ನಿಂದ ಯಾವ ರೀತಿಯಾಗಿ ಹಾನಿ ಉಂಟಾಗ್ತಾ ಇದೆ ಪರಿಸರದ ಮೇಲೆ?
ಒಂದು ಬಳಕೆ ಪ್ಲಾಸ್ಟಿಕ್ಕನ್ನು ನಾವು ಯೂಸ್ ಮಾಡ್ತಾ ಇದ್ವಿ ಆ್ಯಕ್ಚುಲಿ. ಸೊ ಈಗ ಸರ್ಕಾರದಿಂದ ಕೆಲವೊಂದು ಏನೋ ಅದ್ರ ಬಗ್ಗೆ ನಾರ್ಮ್ಸ್ಗಳಿದ್ದಾವೆ, ಇಷ್ಟೇ ಮೈಕ್ರಾನ್ಸ್ ನಾವು ಪ್ಲಾಸ್ಟಿಕ್ಕನ್ನು ಬಳಸಬೇಕು, ಅದನ್ನು ಮತ್ತೆ ರಿಯೂಸ್ ಮಾಡ್ಬೋದು ಅಂತ.
ರೀಯೂಸ್, ರೀಸೈಕಲ್ ಅಂತಂದು ನಾವು ಈ ಥರ ಎಲ್ಲ ವಾಕ್ಯಗಳನ್ನು ಕೇಳಿದ್ದೀವಿ. ಹಾಗಾಗಿ ಸೊ ನಾವು ಪ್ಲಾಸ್ಟಿಕ್ಕನ್ನು ಒಂದೇ ಸಾರಿ ಯೂಸ್ ಮಾಡದೆ I think ಅದನ್ನು ರೀಯೂಸ್ ಮಾಡ್ತಕ್ಕಂಥ ಪ್ಲಾಸ್ಟಿಕ್ಗಳನ್ನು ಎಲ್ಲರೂ ಕೂಡ ಯೂಸ್ ಮಾಡಿದರೆ ಅದು ನಾಳೆ ಬಳಕೆಗೆ ಬರ್ತದೆ. ಹಾಗಾಗಿ ಮತ್ತು ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಎಲ್ಲ ಕೂಡ ಅಂಗಡಿ ಮುಗ್ಗಟ್ಟುಗಳಿಗೆ ಹೋದರೆ ಕೇವಲ ನಾವು ಅಲ್ಲಿ ಯಾವುದೋ ಒಂದು ತರಕಾರಿ ತೊಗೊಂಡ್ರೆ ಅಥವಾ ಯಾವುದೋ ಸಾಮಾನುಗಳನ್ನು ತೊಗೊಂಡ್ರೆ ಅಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಒಂದು ಸಾರ್ವಜನಿಕರಾಗಿ ನಾವು ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಾಗಿದೆ. ಯಾಕೆಂದರೆ ಎಷ್ಟು ಪ್ಲಾಸ್ಟಿಕ್ ಬರ್ತಾ ಇದೆ ನಾವು ನೋಡ್ತಾ ಇದ್ದೀವಿ. ಎಷ್ಟು ಬೀಚ್ಗಳಲ್ಲಿ, ಕೇವಲ ನಾವು ನಮ್ಮ ದೇಶ ಅಂತಂದಲ್ಲ, ಪ್ರಪಂಚದಲ್ಲಿ ಎಲ್ಲ ಬೀಚ್ಗಳಲ್ಲೂ ಕೂಡ ಪ್ಲಾಸ್ಟಿಕ್ಕನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇಷ್ಟು ಪ್ಲಾಸ್ಟಿಕ್ ಕಲೆಕ್ಟ್ ಮಾಡಿದ್ವಿ, ಅಷ್ಟು ಪ್ಲಾಸ್ಟಿಕ್ ಕಲೆಕ್ಟ್ ಮಾಡಿದ್ವಿ ಅಂತನ್ನೋದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಏಕಬಳಕೆಯ ಒಂದು ಪ್ಲಾಸ್ಟಿಕ್ಕನ್ನು ಕಡಿಮೆ ಮಾಡಬೇಕು, ರೀಯೂಸ್ ಮಾಡ್ತಕ್ಕಂಥ ಪ್ಲಾಸ್ಟಿಕ್ಗಳನ್ನು ನಾವು ಬಳಸಬೇಕು. ಆದಷ್ಟು ಪ್ಲಾಸ್ಟಿಕ್ಗಳ ಸಂಖ್ಯೆಯನ್ನು ನಾವು ಕಡಿಮೆ ಮಾಡ್ತಾ ಹೋಗ್ಬೇಕು. ಜನಜೀವನದಲ್ಲಿ ನಾವೇನಾಗ್ತಾ ಇದೀವಿ ಅಂದರೆ ಪ್ಲಾಸ್ಟಿಕ್ ಹೆಚ್ಚು ಹೆಚ್ಚು ನಾವು ಬಳಸ್ತಾ ಇದ್ದೀವಿ. ಮನೆಗಳಲ್ಲಿ ಸುಮಾರು ಪ್ಲಾಸ್ಟಿಕ್ ಸಾಮಾನುಗಳು ಇರ್ತಾ ಇದೆ. ಆ ಎಲ್ಲ ಸಾಮಾನುಗಳನ್ನು ನಾವು ಒಟ್ಟಿಗೆ ಬಿಡಲಿಕ್ಕಾಗಲ್ಲ, ಅವೆಲ್ಲ ದಿನಬಳಕೆಗೆ ಬೇಕಾಗ್ತದೆ. ದಿನೇ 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 ನಾವು ಕಡಿಮೆ ಮಾಡಿಕೊಂಡು ಆದಷ್ಟು ಅವುಗಳ ಬಳಕೆಯನ್ನು ಕಡಿಮೆ ಮಾಡೋದ್ರ ಮುಖಾಂತರ ಪ್ಲಾಸ್ಟಿಕ್ಕನ್ನು ಯೂಸ್ ಕಡಿಮೆ ಮಾಡಿದರೆ, ನೋಡಿ ಈಗೆಲ್ಲ ಪ್ಲಾಸ್ಟಿಕ್ ತೊಗೋತೀವಿ, ಆ ಪ್ಲಾಸ್ಟಿಕ್ಕನ್ನು ನದಿ ಪಕ್ಕದಲ್ಲಿ ಹಾಕ್ತೀವಿ ಅಥವಾ ನದಿಗೆ ಎಸಿತೀವಿ. ಆ ಥರ ಒಂದು ಕಾರ್ಯಗಳನ್ನು ಬಿಡಬೇಕು. ಆ ನದಿಯಿಂದ ಮತ್ತು ಸಮುದ್ರಕ್ಕೆ ಬರ್ತದೆ, ಆ ಸಮುದ್ರದಿಂದ ಮತ್ತು ನಮಗೆ ಬರ್ತದೆ. ಸೊ ಇದೆಲ್ಲ ಯೂಸ್ ಮಾಡೋದ್ರಿಂದ ಪ್ಲಾಸ್ಟಿಕ್ನಿಂದ ನಮಗೆಲ್ಲ ಈ ಪೊಲ್ಯೂಷನ್ ಆಗ್ತದೆ. ಈ ಒಂದು ಮಾಲಿನ್ಯ ಆಗೋದ್ರ ಮುಖಾಂತರ ನಾವು ಬೀಚ್ ಪಕ್ಕದಲ್ಲಿ, ಸಮುದ್ರ ಪಕ್ಕದಲ್ಲಿ ಜೀವಿಸ್ತಕ್ಕಂಥ ಪ್ರಾಣಿಗಳಿಗಾಗ್ಬೋದು, ಸಮುದ್ರದಲ್ಲೇ ಬದುಕ್ತಕ್ಕಂಥ ವನ್ಯ ಪ್ರಾಣಿಗಳಿಗಾಗ್ಬೋದು, ಅಥವಾ ಅದರ ಪಕ್ಕದಲ್ಲಿ ಬದುಕ್ತಂಥ ನಾವು ಮನುಷ್ಯರಿಗೂ ಕೂಡ ಇದೆಲ್ಲ ಮಾಲಿನ್ಯ ಆಗೋದ್ರ ಮುಖಾಂತರ ನಮಗೆ ಮುಂದಿನ ದಿನಗಳಲ್ಲಿ ಇದು ಹವಾಮಾನ ವೈಪರೀತ್ಯಕ್ಕೆ ಇನ್ನೂ ಹೆಚ್ಚಿನ ದಾರಿ ಮಾಡಿಕೊಡ್ತದೆ. ನಮಗೆ ಕಷ್ಟ ಆಗ್ಬೋದು ಅಂತ ಮುಂದಿನ ದಿನದಲ್ಲಿ.
ಈಗ ತಾವು ಹೇಳಿದಾಗೆ ಪ್ಲಾಸ್ಟಿಕ್ ಅನ್ನುವಂಥದ್ದು ಇವತ್ತು ಕೇವಲ ಮಾನವ ವಸತಿ ಇರುವಂಥ ಪ್ರದೇಶಗಳನ್ನು ಬಿಟ್ಟು ಇವತ್ತು ಕಾಡಿನ ಮಧ್ಯದಲ್ಲೂ ಪ್ಲಾಸ್ಟಿಕ್ಗಳು ಕಂಡು ಬರ್ತಾ ಇವೆ. ಇದಕ್ಕೆ ಕಾರಣ ಏನು? ಯಾಕೆ ಇದರ ಬಗ್ಗೆ ಜನರಿಗೆ ಅಷ್ಟೊಂದು ಅರಿವಿಲ್ಲ ಅಂತ ಅನಿಸ್ತದೆ ತಮಗೆ?
ಈಗ ಕಾಡಿನ ಮಧ್ಯಗಳಲ್ಲಿ ನಾವು ಸುಮಾರು ರಸ್ತೆಗಳನ್ನು ನೋಡಿದ್ದೀವಿ. ರಾಷ್ಟ್ರೀಯ ಹೆದ್ದಾರಿಗಳಾಗ್ಬೋದು, ರಾಜ್ಯ ಹೆದ್ದಾರಿಗಳಾಗ್ಬೋದು.
ಹೌದು.
ಆ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿಗಳಲ್ಲಿ ಆಲ್ಮೋಸ್ಟ್ ಈ ವೆಹಿಕಲ್ ಚಲಿಸುವಾಗ ಜನರು ಅದನ್ನು ಬಿಸಾಡ್ತಾ ಇದ್ದಾರೆ. ಅದು ಅವರಲ್ಲಿ ಬರಬೇಕಿದ್ದು ಅರಣ್ಯ ಪ್ರದೇಶ, ಪ್ರಾಣಿಗಳು, ವನ್ಯ ಪ್ರಾಣಿಗಳಿದ್ದಾವೆ, ಅಲ್ಲಿರ್ತಕ್ಕಂಥ ವನ್ಯ ಪ್ರಾಣಿಗಳನ್ನು ತಿಂತವೆ, ತಿಂದು ಅವು ನಾಳೆ ಸಾವಿಗೀಡಾಗ್ಬೋದು ಅಥವಾ ಇದು ಒಂದು ಜೀವ ತೆಗಿತಕ್ಕಂಥ ಒಂದು ವ್ಯವಸ್ಥೆ ಆಗ್ಬಿಡ್ತದೆ. ಹಾಗೆ ಆ ಪ್ಲಾಸ್ಟಿಕ್ಕನ್ನು ನಾವು ಎಷ್ಟೇ ಕಲೆಕ್ಟ್ ಮಾಡಿದರೂ ಕೂಡ ಮತ್ತೂ ಬೀಳ್ತಾ ಇರ್ತದೆ. ಹಾಗಾಗಿ ನಾವು ಸಾರ್ವಜನಿಕರಾಗಿ ನಾವು ಮೊದಲು ಜಾಗೃತಿಗೊಳ್ಳಬೇಕು. ಈ ಪ್ಲಾಸ್ಟಿಕ್ಕನ್ನು ನಾವು ಕಡಿಮೆ ಮಾಡಬೇಕು. ನಾವು ಸಾಮಾನ್ಯವಾಗಿ ಇಲ್ಲೆಲ್ಲ ಊರಲ್ಲೆಲ್ಲ ಪ್ಲಾಸ್ಟಿಕ್ಕನ್ನು ನೋಡ್ತಾ, ಈಗ ಅರಣ್ಯ ಪ್ರದೇಶದಲ್ಲೂ ನೋಡ್ತಾ ಇದ್ದೀವಿ ಅಂತ ನೀವು ಹೇಳ್ತಾ ಇದ್ದೀರಾ, ಅದು ನಿಜ. ನಾವು ಆದಷ್ಟು ಕೆಲವೊಂದು ಅರಣ್ಯ ಪ್ರದೇಶಗಳಲ್ಲಿ ಈಗ ನಾವು ನೋಡ್ತಾ ಇದ್ದೀವಿ, ಪ್ಲಾಸ್ಟಿಕ್ಕನ್ನು ತಗೊಂಡೋಗೋದನ್ನು ನಿಷೇಧ ಮಾಡ್ತಾ ಇದ್ದೀವಿ. ನಾವು ಅವನ್ನೆಲ್ಲ ಬ್ಯಾಗ್ಗಳನ್ನು ಚೆಕ್ ಮಾಡಿ ಆ ಥರ ಎಲ್ಲ ಬಿಡ್ತಾ ಇದ್ದೀವಿ. ಬಟ್ ಕೆಲವೊಂದು ಈ ಥರ ಹೈವೇಗಳು ಇದ್ದಾಗ ನಾವು ಪ್ರತಿಯೊಂದು ಕೂಡ ಚೆಕ್ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು.
ಅದನ್ನು ನಾವಾಗೇ ಒಂದು ಸಾರ್ವಜನಿಕರಾಗಿ ಅರ್ಥಕೋಬೇಕು, ಎಲ್ಲಿ ಪ್ಲಾಸ್ಟಿಕ್ಗಳನ್ನು ಎಸಿಬೇಕು, ಎಲ್ಲಿ ಎಸಿಬಾರ್ದು ಅನ್ನೋದ್ರ ಬಗ್ಗೆ ನಮಗೆ ಅರಿವಿರಬೇಕು. ಅದ್ರ ಮುಖಾಂತರ ನಾವೇನು ಮಾಡೋದ್ರ ಮುಖಾಂತರ ಅರಣ್ಯ ಪ್ರದೇಶದಲ್ಲಿ ನಾವು ಪ್ಲಾಸ್ಟಿಕ್ಕನ್ನು ಕಡಿಮೆ ಮಾಡೋದಲ್ಲ, ಇನ್ನು ನಾವು ಇಲ್ಲದೇ ಇರೋ ವ್ಯವಸ್ಥೆಗಳಿಗೂ ತಂದು ಬಿಡ್ಬೋದು. ಹಾಗಾಗಿ
ಇದು ಪ್ಲಾಸ್ಟಿಕ್ ಬಗ್ಗೆ ಆಯಿತು. ಬೇರೆ ಯಾವ ರೀತಿಯಾದಂಥ ಚಟುವಟಿಕೆಗಳಿಂದ ಪ್ರಕೃತಿಗೆ ಹಾನಿ ಉಂಟಾಗ್ತಾ ಇದೆ?
ನೋಡಿ, ಮೊದಲನೇದಾಗಿ ಮಾನವನೇ ಮೊದಲು ಪರಿಸರ ನಾಶ ಮಾಡ್ತಾ ಇರೋದು. ಮಾನವನ ಎಲ್ಲ ಚಟು ಈಗ ಜನಸಂಖ್ಯೆ ಹೆಚ್ಚಳದಿಂದ ನಮಗೆ ಎಲ್ಲ ಕೂಡ ಜನರಲ್ಲಾಗಿ ಗೊತ್ತಿರ್ತಕ್ಕಂಥ ವಿಷಯಗಳಿದೆಲ್ಲ. ನಾವು ಹೆಚ್ಚು ಜನಸಂಖ್ಯೆ ಆದಷ್ಟು ನಾವೆಲ್ಲ ಇರ್ತಕ್ಕಂಥ ಎಲ್ಲ ಪ್ರದೇಶಗಳಲ್ಲಿ ಗಿಡ ಮರಗಳನ್ನು ಕಡಿದು ಮನೆ ಕಟ್ತಾ ಇದ್ದೀವಿ, ಹೊಲ ಗದ್ದೆಗಳನ್ನು ಕಡಿದು ಫ್ಲ್ಯಾಟ್ಗಳನ್ನು ಮಾಡ್ತಾ ಇದ್ದೀವಿ, ಲೇಔಟ್ಗಳನ್ನು ಮಾಡ್ತಾ ಇದ್ದೀವಿ. ಇದನ್ನು ಮಾಡೋದ್ರ ಮುಖಾಂತರ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಏನಾಗ್ತಾ ಇಲ್ಲ. ಇವರಿಗೆಲ್ಲ ಅವಶ್ಯಕತೆ ಇದೆ. ಏನು ಅವಶ್ಯಕತೆ ಇದೆ? ದಿನನಿತ್ಯ ಬಳಸ್ತಕ್ಕಂಥ ವಸ್ತುಗಳ ಅವಶ್ಯಕತೆ ಇದೆ. ಸೊ ದಿನನಿತ್ಯ ಬಳಸ್ತಕ್ಕಂಥ ವಸ್ತುಗಳು ಯಾವುದು ಸಂಪನ್ಮೂಲಗಳನ್ನು ರೀಯೂಸ್ ಮಾಡ್ಬೋದು, ನಾವು ಪುನರ್ ಉಪಯೋಗಿಸ್ತಕ್ಕಂಥ ಸಂಪನ್ಮೂಲಗಳಿದ್ದಾವೆ, ಅವನ್ನ ಯೂಸ್ ಮಾಡ್ಬೋದು. ಬಟ್ ಕೆಲವೊಂದು ಸಂಪತ್ತನ್ನು ನಾವು ರೀಯೂಸ್ ಮಾಡಲಿಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಮೈನಿಂಗ್ ಎಲ್ಲ ಮಾಡ್ತಾ ಇರ್ತಾರೆ, ಅದನ್ನು ನಾವು ಕಡಿಮೆ ಮಾಡ್ಕೋಬೇಕಾಗ್ತದೆ.
ಹೌದು.
ಆದಷ್ಟು ಕಡಿಮೆ ಅದ್ರ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಮಾಡಬೇಕಾಗ್ತದೆ. ಅರಣ್ಯ ಪ್ರದೇಶದಲ್ಲಿ ಈಗ ನೋಡಿ ಇಷ್ಟು ಜನಸಂಖ್ಯೆ ಬೆಳೆಸ್ತಾ ಇದ್ದೀವಿ, ಇದಕ್ಕೆ ಅವರಿಗೆ ಫೈರ್ವುಡ್ ಬೇಕಾಗ್ತದೆ, ಟಿಂಬರ್ ಬೇಕಾಗ್ತದೆ, ಮನೆಗೆ ಸೋಫಾಗಳು, ಮಂಚಗಳು ಅಥವಾ ಚೇರ್ಗಳು, ಟೇಬಲ್ ಎಲ್ಲ ಕೂಡ ವುಡ್ ಮೇಲೆ ಡಿಪೆಂಡ್ ಆಗ್ತಾರೆ. ಸೊ ಅವರು ಅದನ್ನು ಕಡಿಮೆ ಮಾಡಿಕೊಂಡು ಅದರ ಅಲ್ಟರ್ನೇಟ್ ಆಗಿ ಬೇರೆ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಮಾಡಿಕೊಂಡ್ರೆ ನಾವು ಆದಷ್ಟು ಅರಣ್ಯದ ಮೇಲೆ ಪ್ರಭಾವ ಕಡಿಮೆ ಆಗ್ತದೆ. ಅರಣ್ಯ ಪ್ರಭಾವ ಕಡಿಮೆ ಆಯ್ತಂತಂದರೆ ಅರಣ್ಯ ಅರಣ್ಯವಾಗೇ ಉಳಿತದೆ, ಅಲ್ಲಿರ್ತಕ್ಕಂಥ ವನ್ಯ ಸಂಪತ್ತು ಬೆಳೀತದೆ. ಸೊ ಅದರಿಂದ ನಮಗೇನು ಬೇಕು, ಆಮ್ಲಜನಕದ ಅವಶ್ಯಕತೆ ಇದೆ, ಅಥವಾ ನಮಗೆ ಮಳೆಗಳು ಬರ್ತಾ ಇರೋದು ಕಾಡುಗಳಿಂದ, ಇವೆಲ್ಲ ವ್ಯವಸ್ಥೆ ವ್ಯವಸ್ಥಿತವಾಗಿ ನಡೀತದೆ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ನಾವೇನಾಗ್ತದೆ, ನಾವು ಅರಣ್ಯವನ್ನು ನಾಶ ಮಾಡ್ತಾ ಹೋದಾಗೆ ನಮಗೆ ಅರಣ್ಯದ ಗಿಡ ಮರಗಳ ಸಂಖ್ಯೆ ಕಡಿಮೆ ಆಗ್ತದೆ, ಅರಣ್ಯ ಪ್ರದೇಶ ಕಡಿಮೆ ಆಗ್ತದೆ. ಸೊ ವನ್ಯಪ್ರಾಣಿಗಳಿಗೆ ಅರಣ್ಯ ಪ್ರದೇಶ ಇಲ್ಲದೆ ನಾಡಿಗೆ ಎಂಟ್ರಿ ಆಗ್ತದೆ, ನಾಡಿಗೆ ಎಂಟ್ರಿಯಾಗಿ ಮಾನವನ ಮೇಲೆ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಉಂಟಾಗ್ತದೆ. ಇವೆಲ್ಲ ಕಾರಣಗಳು ನಮ್ಮಿಂದ ಆಗ್ತಾ ಇದೆ. ಅದನ್ನೆಲ್ಲ ನಾವು ಕಡಿಮೆ ಮಾಡಬೇಕು ಅಂದರೆ ಅರಣ್ಯದ ಮೇಲೆ ನಾವೇನು ಪ್ರಭಾವ ಬೀರಿದ್ದೀವಿ ಅದನ್ನು ಕಡಿಮೆ ಮಾಡ್ಕೋಬೇಕು. ಅವಲಂಬನೆ ಏನು ಮಾಡ್ಕೊಂಡಿದ್ದೀವಿ, ಹಿಂದೆ ಎಲ್ಲ ಫೈರ್ವುಡ್ಗಳನ್ನು ಯೂಸ್ ಮಾಡ್ತಾಯಿದ್ರು, ಈಗ ಕಡಿಮೆ ಆಗಿದೆ. ಈಗ ಸಿಲಿಂಡ್ರ್ಗಳು ಬಂದು ಅಥವಾ ಎಲೆಕ್ಟ್ರಿಕಲ್ ಒಲೆಗಳು ಬಂದು ಎಲ್ಲ ಕಡಿಮೆ ಆಗಿದೆ. ಆದರೂ ಕೂಡ ಇನ್ನೂ ಕೆಲವೊಬ್ಬರು ಯೂಸ್ ಮಾಡ್ತಾರೆ. ಬಟ್ ಇನ್ನೂ ಕೂಡ ಬೇರೆ ಬೇರೆ ಇಂಡಸ್ಟ್ರೀಸ್ಗಳಿಗೆ ಕಟ್ಟಿಗೆ ಮುಖಾಂತರನೇ ನಾವು ಬೇರೆ ಬೇರೆ ವಸ್ತುಗಳನ್ನ ತಯಾರಿ ಮಾಡಲಿಕ್ಕೆ ಯೂಸ್ ಮಾಡ್ತಾಯಿದ್ದೀವಿ. ಅದನ್ನು ಕೂಡ ಬೇರೆ ಅಲ್ಟರ್ನೇಟ್ ಏನಾದರೂ ಹುಡ್ಕೊಂಡ್ರೆ ಅರಣ್ಯದ ಮೇಲೆ ಪ್ರಭಾವ ಕಡಿಮೆ ಆಗ್ಬೋದು ಅಂತ ನನ್ನ ಉದ್ದೇಶ.
ಈಗ ಈ ಹವಾಮಾನ ಬದಲಾವಣೆಯಿಂದ ಪ್ರಾಣಿಗಳ ಮೇಲೂ ಪ್ರಭಾವ ಬೀರ್ತಾ ಇದೆ, ಮನುಷ್ಯನ ಮೇಲೂ ಪ್ರಭಾವ ಬೀರ್ತಾ ಇದೆ. ಮುಖ್ಯವಾಗಿ ಗಮನಿಸೋದಾದರೆ ಯಾವ ರೀತಿಯಾದಂಥ ಪರಿಣಾಮ ಬೀರ್ತಾ ಇದೆ, ಅದೇನಾದರೂ ನಮಗೆ ಕಂಡು ಬರ್ತಾ ಇದೆಯಾ, ಗೋಚರಿಸ್ತಾ ಇದೆಯಾ ಹೇಗೆ?
ನಿಜ, ಹೌದು. ಅದು ಆ್ಯಕ್ಚುಲಿ ಎಲ್ಲರಿಗೂ ಕೂಡ ಕಂಡು ಬರ್ತಾ ಇದೆ. ಹವಾಮಾನ ವೈಪರೀತ್ಯ ಈಗಾಗಲೇ ನಮಗೆ ಕಂಡು ಬಂದಿದೆ. ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಕೂಡ ಆಗ್ತಾ ಇದೆ. ನಮಗೆ ಮಳೆ ಕಡಿಮೆ ಅಂತಂದಲ್ಲ, ಹೆಚ್ಚಾಗ್ತಾ ಇದೆ. ಸಮಯಕ್ಕೆ ತಕ್ಕನಾಗಿ ಮಳೆ ಬರ್ತಾ ಇಲ್ಲ. ಮತ್ತು ಟೆಂಪ್ರೇಚರ್ ಕೂಡ ನಮ್ಮ ತಾಪಮಾನ ಕೂಡ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ಇವೆಲ್ಲ ಕಾರಣದಿಂದ ಅರಣ್ಯದ ಮೇಲೂ ಪ್ರಭಾವ ಬೀರ್ತದೆ. ಬೆಂಕಿ ಕಾಡ್ಗಿಚ್ಚುಗಳು ಆಗ್ತದೆ. ಈ ಕಾಡ್ಗಿಚ್ಚಾಗೋದು ಕೇವಲ ನ್ಯಾಚುರಲ್ ಪ್ರೋಸೆಸ್ ಅಂತಂದಲ್ಲ, ನೈಸರ್ಗಿಕವಾಗಿ ನಾವು ಮಾನವರು ಕೂಡ ನಾವು ಅದನ್ನು ಪ್ಲಾಸ್ಟಿಕ್ ಎಸಿತೀವಿ ಅಥವಾ ಸಿಗರೇಟ್ ಸೇದಿ ಎಸಿಬೋದು. ಈ ಥರ ಒಂದು ಕಾರಣದಿಂದ ಏನಾಗ್ತದೆ, ನಮಗೆ ಬೆಂಕಿ ಆಗೋ ಒಂದು ವ್ಯವಸ್ಥೆ ಇರ್ತದೆ.
ಹೌದು.
ಅದರಿಂದ ಅರಣ್ಯ ನಾಶ ಆಗ್ತದೆ. ಅರಣ್ಯ ನಾಶ ಆಯಿತು ಅಂತಂದರೆ ನಮಗೆ ವನ್ಯ ಪ್ರಾಣಿಗಳಿಗೆ ಅರಣ್ಯ ಇಲ್ದಂಗೆ ಆಗ್ತದೆ. ಅರಣ್ಯ ಪ್ರದೇಶನೇ ಇಲ್ಲ ಅಂತಂದರೆ ಅವು ಎಲ್ಲಿಗೆ ಹೋಗಬೇಕು? ಅದರಲ್ಲಿ ಫುಡ್ ಸಿಗ್ತದೆ ಅರಣ್ಯದಿಂದ, ಅಥವಾ ನೀರು ಸಿಗ್ತದೆ. ಇವೆಲ್ಲ ವ್ಯವಸ್ಥೆಯನ್ನು ನಾವು ಯಾವುದ್ರ ಮುಖಾಂತರ ಮಾಡ್ಕೊ ಅರಣ್ಯದಲ್ಲೇ ಸಿಗ್ತಕ್ಕಂಥ ವ್ಯವಸ್ಥೆಗಳು ಅದೆಲ್ಲ ಬಿಟ್ಟು ನಾಡಿಗೆ ಬರ್ತದೆ. ಊಟವನ್ನು ಅರಸಿಕೊಂಡು ನಾಡಿಗೆ ಬರ್ತಾ ಇದ್ದಾವೆ. ಆ ನಾಡಿಗೆ ಬರೋದ್ರ ಮುಖಾಂತರ ಇಲ್ಲಿ ನಮಗೆ ಒಂದು ಚಿರತೆಗಳು ಬರ್ತಾ ಇರ್ಬೋದು, ಆನೆಗಳು ಬರ್ತಾ ಇರ್ಬೋದು. ಇವೆಲ್ಲ ವ್ಯವಸ್ಥೆಗಳು ನೀವು ನೋಡ್ಬೋದು ಪೇಪರ್ನಲ್ಲಿ. ಆನೆ ದಾಳಿ ಮಾಡಿದೆ ಒಬ್ಬರ ಮೇಲೆ, ಅಥವಾ ಆನೆ ಊರಿಗೆ ನುಗ್ಗಿ ಅಥವಾ ಏನೋ ಕಬ್ಬು ತಿಂದಾಕಿದೆ, ಅಥವಾ ಬೇರೆ ಬೆಳೆ ನಾಶ ಮಾಡಿದೆ. ಇವೆಲ್ಲ ಕಾರಣ ಏನು ಅಂದರೆ ಅರಣ್ಯದಲ್ಲಿ ಆ ಸಂಪತ್ತು ಸಿಗ್ತಾ ಇಲ್ಲ ಅಂತ. ಅರಣ್ಯದಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಕಡಿಮೆ ಆಗ್ತಾ ಇದೆ. ನೀರುಗಳು ಎಲ್ಲಿ ಆಗರಗಳ ಸ್ಥಾನಗಳಿದ್ದು ಅವೆಲ್ಲ ಈಗ ನಮ್ಮ ಅಭಿವೃದ್ಧಿ ಕಾರ್ಯಗಳಿಂದ ಒಂದು ಸ್ವಲ್ಪ ಕಡಿಮೆ ಆಗಿದ್ದಾವೆ. ಹಾಗಾಗಿ ಅವು ನಾಡಿಗೆ ಬರ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ ಅಂತಂದು ಹೇಳ್ಬೋದು.
ಈಗ ಅರಣ್ಯ ಇಷ್ಟು ಪ್ರದೇಶ ಅಂತ ಇರಬೇಕು ಅಂತ ಏನಾದರೂ ಇದೆಯಾ?
ನಮ್ಮ ಭಾರತ ಆಗ್ಬೋದು ಅಥವಾ ವಿಶ್ವದಲ್ಲಿ 33% ಆಫ್ ಲ್ಯಾಂಡ್ ಏನಂದರೆ ನಮ್ಮ ಅರಣ್ಯ ಪ್ರದೇಶ ಹೊಂದಿರಬೇಕು ಅಂತ. ಆದರೆ ನಮ್ಮಲ್ಲಿ ಈಗ ಇರ್ತಕ್ಕಂಥದ್ದು ಭಾರತದಲ್ಲಿ 22ರಿಂದ 24% ಇದೆ. ಅದನ್ನು ಬರೀ ಅರಣ್ಯ ಪ್ರದೇಶವನ್ನು ಹೆಚ್ಚಿಗೆ ಮಾಡಲಿಕ್ಕೆ ನಾವು ಸಾಧ್ಯ ಇಲ್ಲ. ಈಗ ಅರಣ್ಯ ಪ್ರದೇಶ ಏನಿದೆ ಅದೇ ಇರ್ತದೆ, ಬಟ್ ಗಿಡ ಮರಗಳ ಸಂಖ್ಯೆ ಹೆಚ್ಚಿಗೆ ಮಾಡ್ಬೋದು. ಅರಣ್ಯ ಪ್ರದೇಶ ಬಿಟ್ಟು ರೆವಿನ್ಯೂ ಲ್ಯಾಂಡ್ಗಳಾಗ್ಬೋದು ಅಥವಾ ಖಾಸಗಿ ಜಮೀನುಗಳಾಗ್ಬೋದು, ಗಿಡ ಮರಗಳನ್ನು ನೆಡೋದ್ರ ಮುಖಾಂತರ ನಾವು ಅರಣ್ಯ ಹೊದಿಕೆಯ ಪ್ರಮಾಣವನ್ನೇ ಹೆಚ್ಚಿಗೆ ಮಾಡ್ಬೋದು ಅಂತ ಹೇಳ್ಬೋದು. ಅರಣ್ಯ ಪ್ರದೇಶ ಹೆಚ್ಚಿಗೆ ಮಾಡಲಿಕ್ಕೆ ಈಗ ನಮ್ಮಲ್ಲಿ ಜಾಗ ಇಲ್ಲ. ಇರ್ತಕ್ಕಂಥ ಅರಣ್ಯ ಪ್ರದೇಶಗಳನ್ನು ಕಾಪಾಡಬೇಕಾಗಿದೆ ನಾವು. ಹಾಗಾಗಿ ಗಿಡ ಮರಗಳನ್ನು ಸಾರ್ವಜನಿಕರು ತಮ್ಮ ಜಾಗದಲ್ಲಿ ಮತ್ತು ಬೇರೆ ಬೇರೆ ವಿವಿಧ ಸ್ಥಳಗಳಲ್ಲಿ ನೆಡೋದ್ರ ಮುಖಾಂತರ ಅರಣ್ಯ ಹೊದಿಕೆಯನ್ನು ಹೆಚ್ಚಿಗೆ ಮಾಡಬೇಕು.
ಈಗ ನಗರ ಪ್ರದೇಶಗಳಲ್ಲಿ ಹಸಿರು ಹೊದಿಕೆಯನ್ನು ಹೆಚ್ಚು ಮಾಡಬೇಕು ಅಂತ ಹೇಳಿದ್ರೆ ಆ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಏನಾದರೂ ಯೋಜನೆಗಳನ್ನು ಕೈಗೊಂಡಿದೆಯಾ ಹೇಗೆ?
ಅರಣ್ಯ ಇಲಾಖೆಯಲ್ಲಿ ಈ ಹಿಂದೆ ಎಲ್ಲ ನಾವು ಏನು ನಗರ ಪ್ರದೇಶಗಳಲ್ಲಿ ನೆಡ್ತೋಪುಗಳನ್ನು ಎಲ್ಲ ರೀತಿಯಲ್ಲಿ ಮಾಡ್ತಾ ಇದ್ವಿ. ಹಿಂದೆ ಏನಾಗ್ತಾ ಇತ್ತು ಅಂತಂದರೆ 10-15 ವರ್ಷಗಳ ಹಿಂದೆಯೇ ಕೂಡ ರಸ್ತೆ ಬದಿ ನೆಡ್ತೋಪುಗಳನ್ನು ಮಾಡಿದ್ದೀವಿ. ಹಾಗೆಯೇ ಮತ್ತು ಎಲ್ಲಿ ಶಾಲಾ ಕಾಲೇಜುಗಳು, ವಿವಿಧ ಏನು ಇನ್ಸ್ಟಿಟ್ಯೂಷನ್ಸ್ಗಳಿದ್ದಾವೆ ಎಲ್ಲ ಕಡೆಗೂ ನಾವು ನೆಡ್ತೋಪುಗಳನ್ನು ಮಾಡ್ತಾ ಬಂದಿದ್ದೀವಿ. ನಾನಾ ಕಾರಣಗಳಿಂದ ಅದನ್ನು ಸರ್ಟೆನ್ ಟೈಮಲ್ಲಿ ಅದು ಕೂಡ ಅವಶ್ಯಕತೆ ಬಂತಂದರೆ ಅವರು ಕಡಿಬೋದು, ಕಡಿತಾ ಇರ್ತಾರೆ. ಅಥವಾ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಮುಖಾಂತರ ನಾವು ರಸ್ತೆ ಬದಿಲಿರ್ತಕ್ಕಂಥ ಮರಗಳನ್ನು ತೆಗಿತಾ ಇರ್ತಾರೆ. ಹಾಗಾಗಿ ಮರಗಳ ಸಂಖ್ಯೆ ಕಡಿಮೆ ಆಗ್ತದೆ. ಸೊ ರಸ್ತೆ ಬದಿಲಿರ್ತಕ್ಕಂಥ ಮರಗಳ ಸಂಖ್ಯೆ, ರಸ್ತೆಗಳು ವೈಡನ್ ಆದ್ಮೇಲೆ ಮತ್ತು ನಮಗೆ ಅವಶ್ಯಕತೆ ಇದೆ, ಹಾಗಾಗಿ ಮರಗಳನ್ನು ಕಡಿತಾ ಇದ್ದಾರೆ. ಸೊ ಅದಕ್ಕೆ ಪೂರಕವಾಗಿ ನಾವು ಕೂಡ ಆ ರಸ್ತೆ ಆದರೆ ಅದೇ ರಸ್ತೆಯಲ್ಲಿ ಅವಶ್ಯಕತೆ ಇತ್ತು ಅಂದರೆ ಅಲ್ಲಿ ಜಾಗದಲ್ಲಿ ಮರಗಳನ್ನು ನೆಡ್ತಾ ಇದ್ದೀವಿ. ಮತ್ತು ಎಲ್ಲಿ ಅವಶ್ಯಕತೆಯ ಜಾಗ ಸಿಗ್ತಾ ಇದೆ, ಎಲ್ಲಿ ಜಾಗ ಸಿಗ್ತಾ ಇದೆ ನಗರ ಪ್ರದೇಶದಲ್ಲಿ ಅಲ್ಲೆಲ್ಲ ಗಿಡ ಮರಗಳನ್ನು ನೆಡ್ತಾ ಇದ್ದೀವಿ. ಮತ್ತು ಇವಾಗಲೂ ಕೂಡ ನಾವು ರಸ್ತೆ ಬದಿ ನೆಡ್ತೋಪುಗಳನ್ನು ಮಾಡ್ತಾ ಇದ್ದೀವಿ. ಪ್ರತಿ ನಗರಗಳಲ್ಲೂ ಎಲ್ಲಿ ಅವೈಲೇಬಲ್ ಲ್ಯಾಂಡ್ ಇದೆ ಅಲ್ಲೆಲ್ಲದರಲ್ಲೂ ಕೂಡ ನಾವು ಗಿಡ ಮರಗಳನ್ನು ನೆಡ್ತಾ ಹೋಗ್ತಾ ಇದ್ದೀವಿ. ಮತ್ತು ಎಲ್ಲೆಲ್ಲಿ ನಾವು ಹೇಳಿದ್ವಲ್ಲ ಈ ಥರ ಇನ್ಸ್ಟಿಟ್ಯೂಷನ್ಸ್ಗಳಾಗ್ಬೋದು, ಶಾಲಾ ಕಾಲೇಜುಗಳಾಗ್ಬೋದು, ಅವರ ಮುಖಾಂತರನೂ ಕೂಡ ಗಿಡ ನೆಡೆಸೋದ್ರ ಮುಖಾಂತರ ನಗರದಲ್ಲಿ ಒಂದು ಸ್ವಲ್ಪ ಹಸಿರೀಕರಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ.
ಈಗ ಮಂಗಳೂರಿನ ಮಟ್ಟಿಗೆ ಹೇಳೋದಾದರೆ ಸಾರ್ವಜನಿಕರ ಪ್ರತಿಕ್ರಿಯೆ ಹೇಗಿದೆ ಇದರ ಬಗ್ಗೆ?
ಮಂಗಳೂರಲ್ಲಿ ನಾವು ಹೇಳ್ತೀವಲ್ಲ, ಪ್ರತಿ ವರ್ಷವೂ ಕೂಡ ಅತಿ ಹೆಚ್ಚು ಜನಸಂಖ್ಯೆ ಬಂದು ಗಿಡ ಮರಗಳನ್ನು ತಗೊಂಡು ಹೋಗ್ತಾ ಇದೆ. ಕೆಲವೊಂದು ಕಾರ್ಯಕ್ರಮಕ್ಕೆ ಸೀಮಿತವಾಗದೆ ನಾವು ಅದನ್ನು ನೆಡೋ ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶ ನಾವೀಗ ಸ್ಟಾರ್ಟ್ ಆಗ್ತಾ ಇದೆ.
ಹಿಂದೆ ಎಲ್ಲ ಗಿಡ ಮರಗಳನ್ನು ಸುಮ್ಮನೆ ಕಾರ್ಯಕ್ರಮಗಳಿಗೆ ತೆಗೆದುಕೊಂಡು ಹೋಗಿ ಒಂದೆರಡು ಗಿಡಗಳನ್ನು ನೆಟ್ಟು ಉಳಿದಂಥ ಗಿಡಗಳನ್ನು ಅಲ್ಲೇ ಬಿಟ್ಟು ಹೋಗುವಂಥ ಒಂದು ವ್ಯವಸ್ಥೆಗಳನ್ನ ನಾವು ನೋಡಿದ್ದೀವಿ, ಕಣ್ಣಾರೆ ನೋಡಿದ್ದೀವಿ. ಹಾಗಾಗಿ ನಾವು ಆದಷ್ಟು ಮಂಗಳೂರಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ, ಈಗ ಇರೋ ಸಸಿಗಳಲ್ಲಿ ನರ್ಸರಿಯಿಂದ ಪಡ್ಕೊಂಡು ಹೋಗ್ಬೋದು, ಬಟ್ ಅವರು ಎಲ್ಲ ಗಿಡಗಳನ್ನು ನೆಡಬೇಕು. ಆ ಥರ ನಾವು ಒಂದು ಕಂಡೀಷನ್ ಹಾಕ್ತಾಯಿದ್ವಿ ಎಲ್ಲ ಬಂದಂಥ ಸಾರ್ವಜನಿಕರಿಗೆ. ಸಾರ್ವಜನಿಕರು ತಮ್ಮ ಗದ್ದೆಗಳಲ್ಲಿ ನೆಡ್ತಾರೆ, ಅದಕ್ಕೆ ನಾವು ಪೂರಕವಾಗಿ ಯಾವತ್ತೂ ನಾವು ಸಹಾಯ ಮಾಡ್ತಾ ಇದ್ದೀವಿ. ನಮ್ಮ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ ಇದೆ ಅರಣ್ಯ ಇಲಾಖೆಯಿಂದ. ಕೃಷಿಯ ಜೊತೆಗೆ ಅರಣ್ಯವನ್ನು ಪ್ರೋತ್ಸಾಹ ಮಾಡೋ ಒಂದು ಯೋಜನೆ. ಹಾಗಾಗಿ ಅವರು ಎಷ್ಟು ಗಿಡಗಳು ಕೇಳ್ತಾರೆ, ಅವರ ಜಾಗ ಎಷ್ಟಿದೆ ಅಲ್ಲಿ ನೆಡ್ತಾರೆ ಅಂದರೆ ನಿಜವಾಗ್ಲೂ ಅಷ್ಟು ಸಸಿಗಳನ್ನು ಕೊಡ್ತೀವಿ. ಅದಕ್ಕೆ ಪ್ರತಿ ವರ್ಷವೂ ಕೂಡ 40 ರೂಪಾಯಿ, ಮತ್ತು ಎರಡನೇ ವರ್ಷ 40 ರೂಪಾಯಿ, ಮೂರನೇ ವರ್ಷ 45 ರೂಪಾಯಿ, ಈ ಥರ ಸಹಾಯಧನವನ್ನು ನಾವು ಕೂಡ ಕೊಡ್ತಾ ಇದ್ದೀವಿ ಸರ್ಕಾರದಿಂದ. ಸೊ ಇದು ಕೃಷಿಯ ಮಟ್ಟಿಗೆ ಆದರೆ ಸಾರ್ವಜನಿಕರು ಕೂಡ ತುಂಬ ಸ್ಪಂದನೆಯಲ್ಲಿದ್ದಾರೆ, ಗಿಡಗಳನ್ನು ಅತಿ ಹೆಚ್ಚು ಸಂಖ್ಯೆಯಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ. ಆದರೆ ನಾವು ಅದೇ ಈಗ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮಗಳಿಗಾದರೆ ಕೇವಲ ಕಾರ್ಯಕ್ರಮಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ಗಿಡ, 10 ಗಿಡ, 5 ಗಿಡ, ಅದು ಅವೇರ್ನೆಸ್ ಮಾಡ್ತಕ್ಕಂಥ ಕೆಲಸಗಳು ಎಲ್ಲರೂ ಮಾಡಲೇಬೇಕು, ಮಾಡಲಿ, ನಾವು ಸಪೋರ್ಟ್ ಮಾಡ್ತೀವಿ. ಅದೇ ರೀತಿಯಾಗಿ ಕೆಲವೊಂದು ಶಾಲಾ ಕಾಲೇಜುಗಳು, ಇನ್ಸ್ಟಿಟ್ಯೂಷನ್ಗಳು, ಸಂಸ್ಥೆಯವರು ಅವರೆಲ್ಲ ನೆಡ್ತಾರೆ. ಅವರಿಗೆ ನಾವು ನಿಜವಾಗ್ಲೂ ಎಷ್ಟು ಗಿಡಗಳನ್ನು ನೆಡ್ತಾರೆ, ಯಾವ ಜಾಗದಲ್ಲಿ ನೆಡ್ತಾರೆ, ಅದರ ಒಂದು ಮಾಹಿತಿ ತಗೊಂಡು ಅದರದ್ದು ಏನು ಅದಕ್ಕೆ ಲೊಕೇಶನ್ಸ್ ಎಲ್ಲ ತಗೊಂಡು ಆ ಸಸಿಗಳನ್ನು ಕೊಡ್ತೀವಿ. ಆ ನೆಟ್ಟ ಮೇಲೆ ನಾವು ಕೂಡ ಒಂದು ವಿಸಿಟ್ ಮಾಡ್ತೀವಿ, ಅರಣ್ಯ ಅಧಿಕಾರಿಗಳಾಗಿ ವಿಸಿಟ್ ಮಾಡಿ ಚೆಕ್ ಮಾಡ್ತಾ ಇದ್ದೀವಿ ಅವರು ನೆಟ್ಟಿದ್ದಾರೋ ಇಲ್ಲೋ. ಹಾಗಾಗಿ ಈ ಥರ ಮಾಡೋದ್ರ ಮುಖಾಂತರ ನಾವು ಇಲ್ಲಿ ಮಂಗಳೂರಲ್ಲಿ ಸಸಿಗಳು 2 ತಿಂಗಳಲ್ಲಿ ನಾವು ಬೆಳೆಸಿದಂಥ ಸಸಿಗಳು ಖಾಲಿ ಆಗಿಬಿಡ್ತಾರೆ. ಅಷ್ಟು ಜನ ಬೇಡಿಕೆ ಇದೆ. ನಾವು ಆದಷ್ಟು ರಿಸ್ಟ್ರಿಕ್ಟ್ ಮಾಡ್ತೀವಿ. ಕಾರ್ಯಕ್ರಮ ಬಿಟ್ಟು ನೆಡ್ತಕ್ಕಂಥ ಕೆಲಸ ಯಾರು ಮಾಡ್ತಾರೋ ಅವರಿಗೆ ನಾವು ಗಿಡಗಳನ್ನು ಅತಿ ಹೆಚ್ಚು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಈಗ ನಗರಗಳಲ್ಲಿ ಸಾಮಾನ್ಯವಾಗಿರುವಂಥ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಜಾಸ್ತಿ ಜಾಗ ಇರುವುದಿಲ್ಲ ಅವರ ಮನೆಯಲ್ಲಿ ಅಂತ ಹೇಳಿ, ಅಂಥವ್ರು ಏನು ಮಾಡ್ಬೋದು?
ಈಗ ಮನೆಗೊಂದು ಮರ ಅಂತ ನೆಡಲಿಕ್ಕೆ ನಾವು ಜಾಗ ಇದ್ದೇ ಇರ್ತದೆ, ಎಲ್ಲಾದರೂ ಒಂದು ಗಿಡ ನೆಡಲೇಬೇಕಾಗ್ತದೆ. ಸೊ ಅದು ನೆಟ್ಟರೆ ಒಳ್ಳೆಯದು. ಒಂದು ಮರ ಇದ್ದರೆ ಅವರಿಗೆ ನೆರಳು ಆಗ್ತದೆ, ಹಾಗೆ ಅದರಿಂದ ಫಲನೂ ಸಿಗ್ತದೆ ಒಂದು. ಹಾಗಾಗಿ ಮತ್ತು ಸಾರ್ವಜನಿಕರಾಗಿ ಒಂದು ಮರನೂ ಬೆಳೆಸಲಿಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತ ನಾನು ಅನ್ಕೋತೀನಿ. ಬೇರೆ ಬೇರೆ ಜಾಗಗಳಿದ್ದಾವೆ, ವೇಸ್ಟ್ ಲ್ಯಾಂಡ್ಗಳು ಎಷ್ಟೆಲ್ಲ ಜಾಗಗಳು ಅಲ್ಲಿ ಹಾಗೆ ಬಿದ್ದಿದೆ. ಸೊ ಅಲ್ಲಿ ಜಾಗ ತಾವು ಪ್ರತಿ ವರ್ಷ ಒಂದಿಷ್ಟು ಗಿಡ ನೆಡಲಿ, ಅವರು ಸಾರ್ವಜನಿಕರಾಗಿ ನೆಡ್ಬೋದಾಗಿದೆ. ಮತ್ತು ಈಗ ಸಾರ್ವಜನಿಕವಾಗಿ ಸ್ಥಳಗಳಲ್ಲಿ miyawaki forest ಅಂತ ಒಂದು ಬಂದಿದೆ. ಹಾಗಾಗಿ ಹತ್ರತ್ರದಲ್ಲಿ 5 ಸೆಂಟ್ಸು, 4 ಸೆಂಟ್ಸು, 10 ಸೆಂಟ್ಸು ಜಾಗ ಇದ್ದರೆ ಆ ಜಾಗದಲ್ಲಿ ಗಿಡಗಳನ್ನು ನೆಡ್ತಾ ಇದ್ದಾರೆ.
ಇದರ ವಿಶೇಷತೆ ಏನು ಸರ್ miyawaki forest ಅಂತ ಹೇಳಿದರೆ?
ಆದರೆ ವಿಶೇಷತೆ ಅಂತಂದರೆ ನಾವು ಅತಿ ಹೆಚ್ಚು ಜಾಗ ಇಲ್ಲದಿರೋ ಕಡೆಗೆ ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಮರಗಳನ್ನು ನೆಡ್ಬೋದು ಅಂತ. It's a lung space for the city ಅಂತ ಅಷ್ಟೇ ನಾವು ಹೇಳ್ಬೋದು ಹೊರತು ಬೇರೆ ಬೇರೆ ಜಾತಿಯ ಗಿಡಗಳನ್ನು ಬೆಳೆಸ್ಬೋದು. ಅದರಲ್ಲಿ 2 ಮೀಟ್ರು 3 ಮೀಟ್ರಿಗೆ ದೂರದಲ್ಲಿ ಗಿಡ ನೆಡಬೇಕು, ಅದು ಬೆಳೆದು ಹೆಮ್ಮರವಾಗ್ತದೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ವಿ. ಅದನ್ನು ಬಿಟ್ಟು ಈಗ ಹತ್ತಿರದಲ್ಲಿ ಗಿಡಗಳನ್ನು ಹಾಕಿ ಅದನ್ನು ಹೆಚ್ಚು ಮುಂದಿನ ದಿನಗಳಲ್ಲಿ ಬೇಗನೆ ನಾವು ಅದು ಕ್ರೌನ್ ಸಿಗ್ತದೆ ಮತ್ತು ಅಲ್ಲಿ ಹೆಚ್ಚು ಗಿಡಗಳನ್ನು ಹಾಕಿದ್ರ ಮುಖಾಂತರ ಹಣ್ಣು ಹಂಪಲುಗಳು ಪ್ರಾಣಿಗಳಿಗೆ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ.
ಅದಕ್ಕೆ ಈ ರೀತಿಯದೇ ಗಿಡಗಳನ್ನು ಬೆಳೆಸಬೇಕು ಅಂತ ಏನಾದರೂ ಇರ್ತದೆ ಹೇಗೆ?
ಹಾಗೇನಿಲ್ಲ, ನಾವು ರ್ಯಾಂಡಮ್ ಆಗಿ ಎಲ್ಲ ಗಿಡಗಳನ್ನು ಹಾಕ್ಬೋದು. ಸೊ ಅದಕ್ಕೆ ಒಂದು ತಂಬ್ ರೂಲ್ ಏನಿಲ್ಲ, ಇಷ್ಟೇ ಮೀಟ್ರಲ್ಲಿ ಗಿಡ ನೆಡಬೇಕು ಅಂತ.
ಹ್ಮ್ ಹ್ಮ್
ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕಡಿಮೆ ಪ್ರದೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಗಿಡಗಳನ್ನು ನೆಡ್ಬೋದು ಅಂತ ಒಂದು ಕಾರಣದಿಂದ ನೆಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್.
ಹಾಗಾಗಿ ಜಾಗ ಸಿಗ್ತಾ ಇಲ್ಲ ಸರಿ ಸಿಟಿನಲ್ಲಿ ಆ ಕಾರಣದಿಂದ.
ಹೌದು ಸರ್, ಈಗ ಕಡೆಯದಾಗಿ ನಮ್ಮ ಕೇಳುಗರಿಗೆ ಹಾಗೆ ನಮ್ಮ ಸಾರ್ವಜನಿಕರು ಅವರು ಈ ಒಂದು ಪರಿಸರ ರಕ್ಷಣೆಯಲ್ಲಿ ಪಾಲ್ಗೊಳ್ಬೇಕಾದ್ರೆ ಅವರು ಮನೆಯಿಂದ ಏನು ಮಾಡಬಹುದು ಮತ್ತು ಸಾಮೂಹಿಕವಾಗಿ ಏನು ಮಾಡಬಹುದು?
ಸಾರ್ವಜನಿಕವಾಗಿ ಮನೆಯಿಂದ ಅವರೇನು ಅಂದರೆ ಪ್ರತಿ ವರ್ಷ ಗಿಡಗಳನ್ನು ನಮ್ಮ ಅರಣ್ಯ ಇಲಾಖೆಯ ನರ್ಸರಿಯಿಂದ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಅದೆಲ್ಲರಿಗೂ ಕೂಡ ಮಾಹಿತಿ ತಿಳಿದಿದೆ. ನಾವು ಅದನ್ನು ಸರ್ಕಾರದ ವತಿಯಿಂದ ಸಬ್ಸಿಡಿ ದರದಲ್ಲಿ ಕೊಡ್ತಾ ಇದ್ದೀವಿ. ಏನು ಸರ್ಕಾರದಿಂದ 15, 20, 30 ರೂಪಾಯಿ ಎಲ್ಲ ಖರ್ಚು ಮಾಡಿ ಗಿಡಗಳನ್ನು ಬೆಳೆಸ್ತಾ ಇದ್ದೀವಿ. ಆದರೆ ಸಬ್ಸಿಡಿ ದರದಲ್ಲಿ 3 ರೂಪಾಯಿ ಮತ್ತು 6 ರೂಪಾಯಿ ದರದಲ್ಲಿ ಕೊಡ್ತಾ ಇದ್ದೀವಿ. ಯಾಕಂದರೆ ಸಾರ್ವಜನಿಕರು ಹೆಚ್ಚು ಸಂಖ್ಯೆಯ ಗಿಡಗಳನ್ನು ತೊಗೊಂಡೋಗಲಿ, ನೆಡಲಿ, ಹಸಿರು ಹೊದಿಕೆ ಹೆಚ್ಚಾಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾತ್ರ. ಹಾಗಾಗಿ ನಾವು ಸಾರ್ವಜನಿಕರಾಗಿ ಅಟ್ಲೀಸ್ಟ್ ಪ್ರತಿ ವರ್ಷ ಒಂದೊಂದು ಗಿಡ ನೆಡ್ತಕ್ಕಂಥ ಮಿನಿಮಮ್ ಕೆಲಸಗಳನ್ನು ಮಾಡಿದರೆ ನಮ್ಮ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನಸಂಖ್ಯೆ, 140 ಕೋಟಿ ಗಿಡಗಳು ಆಗ್ತದೆ. ಸೊ ಒಂದೊಂದೇ ಗಿಡಗಳನ್ನು ನಾವು ಆ ಥರ ಒಂದು ಕರೆ ತಗೊಂಡ್ವಿ ಅಂತಂದರೆ ಆ ಥರ ಗಿಡಗಳನ್ನು ನೆಡ್ಬೋದಾಗಿದೆ. ಸಾರ್ವಜನಿಕವಾಗಿ ಆ ಥರ ಮಾಡ್ಬೋದು. ಮತ್ತು ನಾವು ಈಗ ಎಲ್ಲರಿಗೂ ಕೂಡ ಗೊತ್ತಿದೆ, ನ್ಯೂಸ್ಗಳಲ್ಲೂ ಅಥವಾ ರೀಲ್ಸ್ಗಳಲ್ಲೂ ನೋಡ್ತಾ ಇರ್ತಾರೆ, ಅವ್ರವ್ರ ಬರ್ಡೇ ದಿನ ಗಿಡಗಳನ್ನು ನೆಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಅದು ಒಂದು ಟ್ರೆಂಡ್ ಸ್ಟಾರ್ಟ್ ಆಗ್ತದೆ, ಅದು ಮಾಡಬೇಕು. ಅದನ್ನು ಮಾಡೋದ್ರ ಮುಖಾಂತರ ಅವರ ಒಂದು ನೆನಪಿಗಾಗಿ ಅವರ ಒಂದು ಹುಟ್ಟುಹಬ್ಬದ ದಿವಸ ಗಿಡಗಳನ್ನು ನೆಡೋದ್ರ ಮುಖಾಂತರ ಮಾಡ್ಬೋದಾಗಿದೆ. ಅಥವಾ ಮತ್ತು ಈಗ ಸಂಘ ಸಂಸ್ಥೆಗಳು ಅವರು ಅವರ ಕಾರ್ಯ ನಿಜವಾಗ್ಲೂ ಹೆಚ್ಚಿದೆ. ಸೊ ಅವರು ಅರಣ್ಯ ಪ್ರದೇಶವನ್ನು ಹೆಚ್ಚಿಗೆ ಮಾಡೋದ್ರಲ್ಲಿ ಅರಣ್ಯ ಇಲಾಖೆ ಜೊತೆಗೆ ಅವರು ಸಹಕರಿಸಿಕೊಂಡು ಹೆಚ್ಚಿನ ಸಂಖ್ಯೆಯ ಒಂದು ಕಾರ್ಯಕ್ರಮಗಳ ಮುಖಾಂತರ ಜನರಿಗೆ ಹೆಚ್ಚಿಗೆ ಮಾಹಿತಿ ತಲುಪಿಸೋರು ಅವರು. ನಮಗೆ ಸಪೋರ್ಟ್ ಕೊಟ್ಟಲ್ಲಿ ಕಾರ್ಯಕ್ರಮಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ, ಬೇರೆ ಬೇರೆ ವಾರ್ಡ್ಗಳಾಗ್ಬೋದು ಸಿಟಿನಲ್ಲಿ ಅಥವಾ ಹಳ್ಳಿಗಳಲ್ಲಾಗ್ಬೋದು, ಅವರಿಗೆ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಗಿಡಗಳನ್ನು ಅವರೊಟ್ಟಿಗೆ ಸೇರಿಸ್ಕೊಂಡು ನೆಟ್ಟಲ್ಲಿ ನಮಗೆ ಸಂಘ ಸಂಸ್ಥೆಗಳ ಮುಖಾಂತರ ಅತಿ ಹೆಚ್ಚು ಜನರನ್ನ ತಲುಪಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅವರ ಕಾರ್ಯನೂ ಕೂಡ ಇಂಪಾರ್ಟೆನ್ಸ್ ಆಗ್ತದೆ. ಸೊ ಈ ಗಿಡ ಮರಗಳನ್ನು ಹೆಚ್ಚು ಸಂಖ್ಯೆಯಲ್ಲಿ ಅರಣ್ಯ ಇಲಾಖೆ ಜೊತೆಗೆ ಸೇರಿಕೊಂಡು ಬೇರೆ ಬೇರೆ ಜಾಗದಲ್ಲಿ ನೆಡುವಂಥ ಕೆಲಸಗಳು ಆಗ್ಬೋದಾಗಿದೆ.
ಧನ್ಯವಾದಗಳು ಸರ್. ಇಷ್ಟೊತ್ತು ಪರಿಸರ ದಿನದ ಸಂದರ್ಭದಲ್ಲಿ ಈ ಪರಿಸರ ರಕ್ಷಣೆ ಮತ್ತು ಅರಣ್ಯ ರಕ್ಷಣೆ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
Thank you, thank you sir.